ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂದ್ರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು CPC ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳ್ತಾರೆ ಅನ್ನೋದ್ರ ಬಗ್ಗೆ ಈಗ ಭಾಗ 14ರಲ್ಲಿ ನೋಡೋಣ. ಭಾಗ 14ರಲ್ಲಿ 66ರಿಂದ 70ರವರೆಗೆ ಕ್ವಶನ್ಸ್ ನಾವು ಈಗ ನೋಡೋಣ. ಹಾಗಾದ್ರೆ ಒಟ್ಟು ಕ್ವಶನ್ಸ್ 5 ಕ್ವಶನ್ಸ್ ಅನ್ನ ಈಗ ನೋಡೋಣ. ಹಾಗಾದ್ರೆ 66ನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ಎ ಮತ್ತು ಬಿ ಇವರು 1,000 ರೂಪಾಯಿಗಳಿಗಾಗಿ ಸಿ ನ ಮೇಲೆ ದಾವೆ ಹೂಡುತ್ತಾರೆ. ಎ ಒಬ್ಬನಿಂದಲೇ ತನಗೆ ಬರಬೇಕಾದ ಋಣವನ್ನು ಸಿನು ವಜಾವಟ್ಟು ಮಾಡಬಹುದೇ ಅಂತ ಹೇಳಿ ಪ್ರಶ್ನೆ ಇದೆ. ಅದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಮಾಡಬಹುದು, ಡಿ ಮೇಲ್ನವು ಎ ಮತ್ತು ಸಿ ಎರಡು. ಅಂದ್ರೆ ಸಿ ವಜಾವಟ್ಟು ಮಾಡ್ಬೇಕಾದ್ರೆ ಏನಿರ್ತದ ಅಂತಂದ್ರೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ ನಾವು ನೋಡ್ಬೋದು. ಹಾಗಾದ್ರೆ ಸರಿಯಾದ ಉತ್ತರ ಬಿ. ಅದೇ ರೀತಿಯಾಗಿ 67ನೇ ಕ್ವಶನ್ ಅನ್ನ ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ 8 ನಿಯಮ 9 ಏನು ಹೇಳುತ್ತದೆ? ಓಕೆ, ಆಪ್ಷನ್ ಅನ್ನು ನೋಡೋಣ. ಎ ತರುವಾಯದ ವಾದ ಪ್ರತಿವಾದ ಪತ್ರಗಳು, ಬಿ ವಾದ ಪತ್ರ, ಸಿ ಪ್ರತಿವಾದ ಪತ್ರ, ಡಿ ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಎ ತರುವಾಯದ ವಾದ ಪ್ರತಿವಾದ ಪತ್ರಗಳು. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆ ಕ್ರಮಾದೇಶ 8 ನಿಯಮ 9 ತರುವಾಯದ ವಾದ ಪ್ರತಿವಾದ ಪತ್ರಗಳ ಬಗ್ಗೆ ಹೇಳುತ್ತದೆ. ಅದೇ ರೀತಿಯಾಗಿ 68ನೇ ಕ್ವಶನ್ ಅನ್ನು ನೋಡೋಣ. ಪ್ರತಿವಾದಿಯಾದ ಏನು ನಿಗದಿತ ದಿನದಂದು ಹಾಜರಾಗಲು ತಪ್ಪುತ್ತಾನೆ. ಏನ ವಿರುದ್ಧ ನ್ಯಾಯಾಲಯವು ಏಕತರ್ಫಿ ಆದೇಶ ಮಾಡುತ್ತದೆ. ನ್ಯಾಯಾಲಯಕ್ಕೆ ಹಾಜರಾಗಬೇಕಾದ್ರೆ ಏನು ಏನು ಮಾಡಬೇಕು ಅಂತ ಪ್ರಶ್ನೆ ಬರ್ತದೆ. ಅದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ನ್ಯಾಯಾಲಯಕ್ಕೆ ಸಕಾರಣದೊಂದಿಗೆ ಕ್ರಮಾದೇಶ 9 ನಿಯಮ 13ರ ಕೆಳಗೆ ಅರ್ಜಿ ಸಲ್ಲಿಸಬಹುದು. ಅದೇ ರೀತಿಯಾಗಿ ಬಿ ನ್ಯಾಯಾಲಯಕ್ಕೆ ಕ್ರಮಾದೇಶ 9 ನಿಯಮ 7ರ ಕೆಳಗೆ ಸಕಾರಣದೊಂದಿಗೆ ಅರ್ಜಿ ಸಲ್ಲಿಸಬಹುದು. ಅದೇ ರೀತಿಯಾಗಿ ಸಿ ನ್ಯಾಯಾಲಯಕ್ಕೆ ಕ್ರಮಾದೇಶ 9 ನಿಯಮ 6ರ ಪ್ರಕಾರ ಅರ್ಜಿ ಸಲ್ಲಿಸಬಹುದು. ಅದೇ ರೀತಿಯಾಗಿ ಡಿ ಏನ್ ಹೇಳ್ತದ ಅಂತಂದ್ರೆ ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಬಿ ನ್ಯಾಯಾಲಯಕ್ಕೆ ಕ್ರಮಾದೇಶ 9 ನಿಯಮ 7ರ ಕೆಳಗೆ ಸಕಾರಣದೊಂದಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂದ್ರೆ ನ್ಯಾಯಾಲಯದಲ್ಲಿ ಪ್ರತಿವಾದಿ ಹಾಜರಾಗಿರುವುದಿಲ್ಲ, ಆ ಸಂದರ್ಭದಲ್ಲಿ ನ್ಯಾಯಾಲಯ ಎಕ್ಸ್ಪಾರ್ಟಿ ಆದೇಶ ಮಾಡಿರ್ತದ. ಅಂತ ಸಂದರ್ಭದಲ್ಲೂ ಕೂಡ ನ್ಯಾಯಾಲಯಕ್ಕೆ ಪ್ರತಿವಾದಿ ಹಾಜರಾಗಬೇಕಾತಂದ್ರೆ ಕ್ರಮಾದೇಶ 9 ನಿಯಮ 7ರ ಕೆಳಗೆ ಅರ್ಜಿಯನ್ನು ಸಲ್ಲಿಸಿ ಹಾಜರಾಗಬಹುದು ಅಂತೇಳಿ ನಾವು ನೋಡ್ಬೋದು.
ಅದೇ ರೀತಿಯಾಗಿ 69ನೇ ಕ್ವಶನ್ ಅನ್ನ ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ 9 ನಿಯಮ ಟಿಮ್ ಟಿಮ್ ಪ್ರತಿವಾದಿಗೆ ವಿರುದ್ಧವಾದ ಏಕಪಕ್ಷೀಯ ಡಿಕ್ರಿಯನ್ನು ತಳ್ಳಿ ಹಾಕುವುದರ ಬಗ್ಗೆ ಹೇಳುತ್ತದೆ. ಅಂದ್ರೆ ಎಕ್ಸ್ ಪಾರ್ಟಿ ಡಿಕ್ರಿಯನ್ನು ತಳ್ಳಿ ಹಾಕುವುದರ ಬಗ್ಗೆ 9 ನಿಯಮ ಯಾವ ನಿಯಮ ಹೇಳ್ತದ ಅಂತ ಹೇಳಿ ಪ್ರಶ್ನೆ ಕೇಳಿದಾರ. ಹಾಗಾದರೆ ಆಪ್ಷನ್ಸ್ ಅನ್ನ ನೋಡೋಣ. ಎ 13, ಬಿ 14ನೇ ನಿಯಮ, ಸಿ 15ನೇ ನಿಯಮ, ಡಿ 16ನೇ ನಿಯಮ. ಇದಕ್ಕೆ ಸರಿಯಾದ ಉತ್ತರ 13. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ 9 ನಿಯಮ 13 ಪ್ರತಿವಾದಿಗೆ ವಿರುದ್ಧವಾದ ಏಕಪಕ್ಷೀಯ ಡಿಕ್ರಿಯನ್ನ ತಳ್ಳಿ ಹಾಕುವುದರ ಬಗ್ಗೆ ಹೇಳ್ತದ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 70ನೇ ಕ್ವಶನ್ ಅನ್ನ ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ ಟಿಮ್ ಟಿಮ್ ದಾಸ್ತಾವೇಜುಗಳನ್ನ ಬಹಿರಂಗಪಡಿಸುವುದಕ್ಕಾಗಿ ಅರ್ಜಿ ಬಗ್ಗೆ ಹೇಳುತ್ತದೆ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ ಅಂದ್ರೆ ಯಾವ ಕ್ರಮಾದೇಶ ದಾಸ್ತಾವೇಜುಗಳನ್ನ ಬಹಿರಂಗಪಡಿಸುವುದಕ್ಕಾಗಿ ಅರ್ಜಿಯ ಬಗ್ಗೆ ಹೇಳ್ತದ ಅಂತಂದ್ರೆ ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. 11 ನಿಯಮ 1 ಎ, ಬಿ 11 ನಿಯಮ 2, ಸಿ 11 ನಿಯಮ 3, ಡಿ 11 ನಿಯಮ 12. ಇದಕ್ಕೆ ಸರಿಯಾದ ಉತ್ತರ ಡಿ 11 ನಿಯಮ 12. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕ್ರಮಾದೇಶ 11 ನಿಯಮ 12ರ ಪ್ರಕಾರ ದಾಸ್ತಾವೇಜುಗಳನ್ನ ಬಹಿರಂಗಪಡಿಸುವುದಕ್ಕಾಗಿ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.